Welcome back to my channel. ಸ್ನೇಹಿತರೆ, ಹುಣ್ಣಿಮೆ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತುಂಬ ವಿಶೇಷವಾಗಿ ಈ ದಿನ ತೋರಿಸ್ತಾ ಇದ್ದೀನಿ. ಇದನ್ನು ತಪ್ಪದೇ ನೀವು ಮಾಡ್ಕೊಳ್ಳೋದೇ ಆದರೆ, ಸಾಕಷ್ಟು ಜನ ದುಡಿತಾನೇ ಇದ್ದೀವಿ, ಅದು ಕಷ್ಟಪಟ್ಟು ದುಡಿತಾ ಇದ್ದೀವಿ. ಆ ಕಷ್ಟಪಟ್ಟು ದುಡಿಯೋದ್ರಲ್ಲಿ ನಾವು ಒಂದು ಸ್ವಲ್ಪನಾದರೂ ಉಳಿತಾಯ ಮಾಡೋಣ ಅಂದರೆ ಆಗ್ತಾಯಿಲ್ಲ. ಇನ್ನೂ ಸಾಲಗಳು ಜಾಸ್ತಿ ಆಗ್ತಾಯಿದೆ. ಯಾವುದೋ ಒಂದು ಮುಖಾಂತರ ಇನ್ನೂ ಸಾಲಗಳು ಮಾಡ್ಕೊಳ್ತಾನೇ ಇದ್ದೀವಿ ಅನ್ನೋರು ತಪ್ಪದೇ ಈ ರೀತಿಯಾದಂತಹ ವಿಶೇಷ ದಿನಗಳಲ್ಲಿ ಈ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಾನಾ ರೂಪದಲ್ಲಿ, ಅಂದರೆ ನಾನಾ ದಾರಿಗಳಲ್ಲಿ ನಮಗೆ ಹಣ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನಾವು ದುಡಿದ ಹಣನ ಉಳಿತಾಯ ಮಾಡುವುದಕ್ಕೆ ಹಾಗೂ ಆ ಒಂದು ಕಷ್ಟಪಟ್ಟ ದುಡ್ಡಿಗೆ ಒಂದು ಬೆಲೆ ಅನ್ನೋದು ಸಿಗುತ್ತೆ. ಈ ರೀತಿ ನೀವು ಮಾಡಿಕೊಂಡು ನೋಡಿ. ಯಾಕೆ ಈ ಹುಣ್ಣಿಮೆ ದಿನಗಳಲ್ಲಿ ಅಂದರೆ ಮಹಾಲಕ್ಷ್ಮಿ ತಾಯಿಯ ವಾಹನ ಬಂದು ಗೂಬೆ, ಅದನ್ನು ಅದರ ಮೇಲೆ ಕುತ್ಕೊಂಡು ತಾಯಿ ಭೂಮಂಡಲದಲ್ಲಿ ಸಂಚರಣೆ ಮಾಡ್ತಾಳೆ ಅನ್ನುವುದು ಪುರಾಣಗಳಲ್ಲಿ ಒಂದು ಮೆನ್ಷನ್ ಆಗಿದೆ. ಆ ದಿನಗಳಲ್ಲೇ ನಾವು ಆ ತಾಯಿಗೆ ಇಷ್ಟವಾದಂತಹ ವಸ್ತುಗಳನ್ನು ಬಳಸ್ಕೊಂಡು ತುಂಬ ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಆ ತಾಯಿ ನಮ್ಮನ್ನು ಆಶೀರ್ವಾದ ಮಾಡ್ತಾಳೆ, ಒಲೆದು ಬರ್ತಾಳೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಒಂದು ಕುಡಿಕೆ ಅಥವಾ ಮಣ್ಣಿನ ಪ್ಲೇಟ್. ಮಣ್ಣಿಗೂ ತುಂಬ ವಿಶೇಷವಾದ ಒಂದು ಗುಣ ಇದೆ. ನಾವು ಏನೇ ಒಂದು ಪನ್ ಈ ರೀತಿಯಾದಂಥ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಸಹಾಯ ಮಾಡುತ್ತೆ ಈ ಮಣ್ಣಿನ ವಸ್ತುಗಳು ಕೂಡ. ನೀವು ತಗೊಂಡು ಬರಬೇಕಾದ್ರೆ ಟಿಕ್ ಮಾರ್ಕ್ ಹಾಕಿ ತಗೊಂಡು ಬನ್ನಿ ಸ್ನೇಹಿತರೆ, ಹೊಸದಾಗಿ ಏನಾದರೂ ಮನೆಗೆ ತಗೊಂಡು ಬರಬೇಕಾದ್ರೆ. ನೋಡಿ, ಈ ಥರ ಚಿಕ್ಕದಾಗಿ ಇವೆರಡರಲ್ಲಿ ನೀವು ಯಾವುದ್ರಲ್ಲಾದ್ರೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರ ಇವೆರಡೂ ತೋರಿಸ್ತಾ ಇದ್ದೀನಿ. ಒಂದು ಕುಡಿಕೆ ಇದೆ ಚಿಕ್ಕದಾಗಿ, ಇನ್ನೊಂದು ಪ್ಲೇಟ್ ಇದೆ, ಎರಡು ಮಣ್ಣಿನದ್ದೇ. ತುಂಬ ವಿಶೇಷವಾಗಿ ನಮಗೆ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ದೀಪಗಳೆಲ್ಲ ಮಾರ್ತಾ ಇರ್ತಾರೋ ಅಲ್ಲೆಲ್ಲ ಸಿಗ್ತಾ ಇರುತ್ತೆ. ಚಿಕ್ಕದಾಗಿ ಪುಟ್ಟದಾಗಿ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಪ್ಲೇಟಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕಲ್ಲುಪ್ಪು ಹೊಸದಾಗಿ ತಗೊಂಡು ಬರಬೇಕು ಹುಣ್ಣಿಮೆ ದಿನ. ನಿಮಗೆ ಈ ಎರಡು ಪರಿಹಾರ ಸಿಕ್ಕದಂಗೆ ಸ್ನೇಹಿತರೆ. ಯಾಕೆಂದರೆ ಈ ವಿಶೇಷ ದಿನಗಳಲ್ಲಿ ಕೆಲವೊಂದು ವಸ್ತುಗಳನ್ನ ತಗೊಂಡು ಬರೋದು ಕೂಡ ತುಂಬ ಅಂದರೆ ತುಂಬ ಶುಭದಾಯಕ. ನೀವು ಆ ದಿನ ಕಲ್ಲುಪ್ಪು ಮನೆಗೆ ತಗೊಂಡು ಬಂದರೆ ಲಕ್ಷ್ಮೀ ದೇವರನ್ನು ನಿಮ್ಮ ಮನೆಗೆ ಬ ನೀವೇ ಕರ್ಕೊಂಡು ಬಂದಂಗೆ. ಕಲ್ಲುಪ್ಪೊಂದು ಪ್ಯಾಕೆಟ್ ತಗೊಂಡು ಬಂದು ಒಂದು ಮೂರು ಇಡೀ ನೀವು ಕೈಯಲ್ಲಿ ಹಾಕಬೇಕು. ಚಿಕ್ಕದು ಪ್ಲೇಟ್ ಆದರೆ ಮೂರು ಇಡೀ ಹಾಕ್ಕೊಳ್ಳಿ, ಬೊಗಸೆನಲ್ಲೂ ಕೂಡ ಹಾಕ್ಕೊಳ್ಬಹುದು. ಅಂದರೆ ನೀವು ಯಾವ ಸೈಜಿನ ಒಂದು ಪ್ಲೇಟು ಅಥವಾ ಕುಡಿಕೆನ ತಗೊಂಡಿರ್ತೀರೋ ಅದ್ರ ಮೇಲೆ ಇದು ಹಾಕ್ಕೊಳ್ಳುವಂಥದ್ದು ಆ ಕ್ವಾಂಟಿಟಿ. ಕಲ್ಲುಪ್ಪು ಮೂರು ಇಡೀ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಐದು ರೂಪಾಯಿ ಕಾಯಿನು, ಐದು ಏಲಕ್ಕಿ ಇರಬೇಕು. ಆ ಏಲಕ್ಕಿ ಬಿಡಿಸ್ಕೊಂಡಿರಬಾರ್ದು, ಗ್ರೀನಾಗಿರಬೇಕು, ಹಸಿರಾಗಿದ್ದರೆ ಚೆನ್ನಾಗಿರುತ್ತೆ. ಆ ಥರ ಇರುವಂಥದ್ದನ್ನು ತಗೊಂಡು ಈ ಪರಿಹಾರ ಈ ಪರಿಹಾರನ ನೀವು ಯಾರಿಗೂ ಹೇಳದೆ ನಿಮ್ಮ ಮನೆಯಲ್ಲೇ ಸಂಜೆ ಏಳು ಗಂಟೆ ಮೇಲೆ ಮಾಡಿಕೊಳ್ಳುವಂತಹ ಪರಿಹಾರ. ಹುಣ್ಣಿಮೆಯ ದಿನ ಸ್ನೇಹಿತರೆ, ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ವಿಶೇಷ ದಿನಗಳಲ್ಲಿ ತುಂಬ ಶಕ್ತಿ ಇರುತ್ತೆ. ತಪ್ಪದೆ ನೀವು ಇದನ್ನು ಮಾಡಿಕೊಂಡು ನೀವು ನಿಮ್ಮ ಬೀರುವನಲ್ಲಿ ಇಡಬೇಕಾಗುತ್ತೆ. ಇದನ್ನು ಇದನ್ನು ಈ ರೀತಿಯೇ ಇನ್ನೇನು ಮಾಡದೆ ಇಟ್ಬಿಡಿ. ಆಗ ನೀವು ದುಡಿದ ಹಣನ, ಅಂದರೆ ಒಂದು ಸಂಬಳ ಅನ್ನೋದು ಬರುತ್ತಲ್ವ, ಆ ಸಂಬಳನ ತಗೊಂಡು ಬಂದು ಅದ್ರ ಮೇಲೆ ಇಡಿ. ಡೈರೆಕ್ಟಾಗಿ ಇಡೋದಕ್ಕೆ ಹೋಗಬೇಡಿ. ಅದ್ರ ಮೇಲೆ ಒಂದು ನ್ಯೂಸ್ ಪೇಪರೋ ಇಲ್ಲಾಂದರೆ ಏನಾದರೂ ಒಂದು ಕೆಂಪು ವಸ್ತ್ರನೋ ಏನೋ ಒಂದು ಬಟ್ಟೆನ ಪೇಪರೋ ಇಟ್ಬಿಟ್ಟು ಅದ್ರ ಮೇಲೆ ಇಡಿ. ಯಾಕಂದರೆ ತೇವಾಂಶ ಇರುತ್ತೆ, ಉಪ್ಪು ಮತ್ತು ನೋಟೆಲ್ಲ ನೆಂದೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಬ್ಯಾಂಕಲ್ಲೇ ಇಟ್ಕೊಳ್ಳೋದ್ರಿಂದ ಆ ದಿನ ಮಾತ್ರ ನೀವು ಈ ಒಂದಕ್ಕೆ ತಗೊಂಡು ಬಂದು ಆ ದಿನವೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವಾಗ ಸಂಬಳ ಬರುತ್ತೆ ನೋಡಿ, ಆಗ ತಗೊಂಡು ಬಂದು ಈ ಒಂದು ಪರಿಹಾರನ ಮಾಡ್ಕೊಂಡು ನಾವು ಬೀರುವನಲ್ಲಿ ಇಟ್ಟಿರ್ತೀವಲ್ವ, ಆಗ ತಗೊಂಡು ಬಂದು ಅದನ್ನು ಒಂದು ದಿನ ಪೂರ ಅಲ್ಲೇ ಇಟ್ಬಿಡಿ. ಸಾಧ್ಯವಾದರೆ ಅದರಲ್ಲಿ ನೀವು ಎತ್ಕೊಂಡು ನೀವೇನು ಬಳಸ್ತಾ ಇರ್ತೀರ ನೋಡಿ, ಮನೆಗೆ ಎಲ್ಲದಕ್ಕೂ ನಾವು ದುಡಿಯೋ ದುಡ್ಡೇ ಖರ್ಚು ಮಾಡೋದು, ಅದರಿಂದ ನೀವು ತಗೊಂಡು ಖರ್ಚು ಮಾಡಬಹುದು. ಆದರೆ ಯಥಾವತ್ತಾಗಿ ನಮಗೆ ಗೊತ್ತೇ ಇಲ್ಲದೆ ಏನು ಹೆಂಗಂದರೆ ಹಂಗೆ ನೀರು ಹೋದಂಗೆ ಹೋಗ್ತಾನೇ ಇರುತ್ತೆ. ಖರ್ಚು ಅನ್ನೋದಕ್ಕೆ ಕಡಿವಾಣ ಬೀಳುತ್ತೆ, ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಆದಾಯ ಹೆಚ್ಚಾಗುತ್ತೆ, ಯಾವುದೋ ಒಂದು ರೂಪದಲ್ಲಿ ನಮಗೆ ಹಣ ಬಂದು ಸೇರುತ್ತೆ, ಖರ್ಚುಗಳು ಕಡಿಮೆ ಆಗುತ್ತೆ. ಎಷ್ಟು ಸುಲಭವಾಗಿ ಎಷ್ಟು ಶಕ್ತಿಯುತವಾಗಿದೆ ಅಂದರೆ ಇದನ್ನು ತಪ್ಪದೆ ನೀವು ಈ ವಿಶೇಷ ದಿನಗಳಲ್ಲೇ ಮಾಡಿಕೊಂಡು ನೋಡಿ. ನಿಮಗೆ ಇರುವಂತಹ ಕಷ್ಟಗಳೆಲ್ಲ ಹೋಗಿ ಒಳ್ಳೆಯ ಒಂದು ಶುಭದಾಯಕವಾದ ದಿನಗಳು ನಿಮ್ಮದಾಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಣ್ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.